ವೃಶ್ಚಿಕ ರಾಶಿಯ ಸೆಪ್ಟೆಂಬರ್ ತಿಂಗಳ ನಾಲ್ಕನೇ ವಾರ ಭವಿಷ್ಯ. ಈ ವಾರದಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಲಿದೆ. ಹಿಂದೆ ಮಾಡಿದ ಶ್ರಮಕ್ಕೆ ಫಲ ದೊರೆಯುವ ಸಾಧ್ಯತೆ ಇದೆ. ಹೊಸ ಯೋಜನೆಗಳು ಅಥವಾ ಕೆಲಸಗಳನ್ನು ಪ್ರಾರಂಭಿಸಲು ಇದು ಉತ್ತಮ ಕಾಲ. ಆದರೆ ಅತಿಯಾಗಿ ತುರ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳದಿರಿ. ವೃತ್ತಿ ಮತ್ತು ಉದ್ಯೋಗ. ಉದ್ಯೋಗದಲ್ಲಿ ಸಹೋದ್ಯೋಗಿಗಳ ಸಹಕಾರ ಸಿಗಲಿದೆ. ಅಧಿಕಾರಿಗಳ ಮೆಚ್ಚುಗೆ ಪಡೆಯುವಿರಿ. ವ್ಯವಹಾರದಲ್ಲಿ ಹೊಸ ಒಪ್ಪಂದಗಳು ಬರಬಹುದಾದರೂ ಜಾಗರೂಕತೆಯಿಂದ ಮುಂದುವರಿಯಿರಿ. ಹೂಡಿಕೆ ಮಾಡುವ ಮೊದಲು ಪರಿಶೀಲನೆ ಅಗತ್ಯ. ಆರ್ಥಿಕತೆ. ಹಣಕಾಸು ಪ್ರವಾಹ ಈ ವಾರದಲ್ಲಿ ಸರಾಗವಾಗಲಿದೆ. ಬಾಕಿ ಹಣ ವಾಪಸು ಸಿಗುವ ಸಾಧ್ಯತೆ ಇದೆ. ಅನಾವಶ್ಯಕ ಖರ್ಚುಗಳನ್ನು ನಿಯಂತ್ರಿಸಿದರೆ ಲಾಭವಾಗಲಿದೆ. ಕುಟುಂಬ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಬಂಧು ಮಿತ್ರರೊಂದಿಗೆ ಒಳ್ಳೆಯ ಸಮಯ ಕಳೆಯುವಿರಿ. ಮನೆಯಲ್ಲಿ ಸಣ್ಣ ಸಮ ಸಂತೋಷದ ಕಾರ್ಯಕ್ರಮ ನಡೆಯುವ ಸ ಸೂಚನೆ ಇದೆ. ಪ್ರೀತಿ ಮತ್ತು ದಾಂಪತ್ಯ. ಪ್ರೇಮಿಗಳಿಗೆ ಅನುಕೂಲಕರ ಸಮಯ. ಹಳೆಯ ಕಲಹಗಳು ನಿವಾರಣೆಯಾಗುವ ಸಾಧ್ಯತೆ. ದಾಂಪತ್ಯ ಜೀವನದಲ್ಲಿ ಒಗ್ಗಟ್ಟು ಹೆಚ್ಚಾಗಲಿದೆ. ಆರೋಗ್ಯ. ಆರೋಗ್ಯದಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದು ಹೋಗಬಹುದು. ಆಹಾರದಲ್ಲಿ ಎಚ್ಚರಿಕೆ ವಹಿಸಿ. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಲು ಯೋಗ, ಧ್ಯಾನ ಸಹಾಯಕ. ಶುಭ ದಿನಗಳು ಬುಧವಾರ, ಶುಕ್ರವಾರ. ಶುಭ ಸಂಖ್ಯೆ ಮೂರು ಏಳು. ಶುಭ ಬಣ್ಣ ಕೆಂಪು. ದಿನವಾರು ಭವಿಷ್ಯ. ಸೆಪ್ಟೆಂಬರ್ ಇಪ್ಪತ್ತ ಎರಡು ಸೋಮವಾರ. ಹೊಸ ಕಾರ್ಯ ಕಾರ್ಯಾರಂಭಕ್ಕೆ ಶುಭ. ಹಿರಿಯರ ಸಲಹೆ ಪಾಲಿಸಿದರೆ ಲಾಭ. ಮಂಗಳವಾರ ವ್ಯವಹಾರದಲ್ಲಿ ಮುನ್ನಡೆಯ ದಿನ. ಅನಿರೀಕ್ಷಿತ ಹಣ ಲಾಭ. ಬುಧವಾರ ಶುಭ ದಿನ. ಕುಟುಂಬದಲ್ಲಿ ಸಂತೋಷ, ಸ್ನೇಹಿತರ ಸಹಕಾರ ದೊರೆಯುತ್ತದೆ. ಗುರುವಾರ ಕೆಲಸದ ಒತ್ತಡ ಹೆಚ್ಚಾದರೂ ಫಲಶ್ರುತಿ ಇದೆ. ಪ್ರಯತ್ನ ವ್ಯರ್ಥವಾಗುವುದಿಲ್ಲ. ಶುಕ್ರವಾರ ಪ್ರೇಮ ಜೀವನದ ಸಂತೋಷ ಪ್ರೇಮ ಜೀವನ ಸಂತೋಷ, ಹಳೆಯ ಅಸಮಾಧಾನಗಳು ದೂರವಾಗುತ್ತವೆ. ಶನಿವಾರ ಆರೋಗ್ಯದ ಕಡೆ ಗಮನ ಕೊಡಿ. ಅತಿಯಾದ ಖರ್ಚು ಮಾಡುವುದನ್ನು ತಪ್ಪಿಸಿ. ಭಾನುವಾರ ಕುಟುಂಬದ ಸಮೇತ ಆನಂದದ ದಿನ. ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವ ಅವಕಾಶ. ಈ ವಾರ ಮುಖ್ಯ ಸೂಚನೆ: ತಾಳ್ಮೆಯಿಂದ ನಡೆದುಕೊಂಡರೆ ಎಲ್ಲ ಕ್ಷೇತ್ರದಲ್ಲಿ ಯಶಸ್ಸು ಸಾಧ್ಯತೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.